Darshan ಮತ್ತು ಗ್ಯಾಂಗ್ನಿಂದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಹುತೇಕ ಸೋಮವಾರ ತನಿಖಾಧಿಕಾರಿಗಳ ಕೈ ಸೇರಲಿದೆ ಎಲ್ಲಾ ವರದಿಗಳು. ಈಗಾಗಲೇ ಅನೇಕ ಸ್ಯಾಂಪಲ್ಗಳನ್ನ FSLಗೆ ಕಳುಹಿಸಿಕೊಡಲಾಗಿದೆ. ಆ FSL ಇಂದ ಕೂಡ ವರದಿ ಪೊಲೀಸರ ಕೈ ಸೇರಲಿವೆ. ಪ್ರಕರಣದಲ್ಲಿ ಬಾಕಿ ಉಳಿದಿರುವಂತಹ ವರದಿಗೋಸ್ಕರ ಪೊಲೀಸರು ಕಾಯ್ತಾ ಇದ್ದಾರೆ. ಈಗಾಗಲೇ ಪ್ರಕರಣದ ಕೆಲ ವರದಿಗಳು ಪೊಲೀಸರ ಕೈ ಸೇರಿದ್ದಾವೆ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತ ಅಂದ್ರೆ ಈ ಎಲ್ಲಾ ವರದಿಗಳು ಕೂಡ ಪೊಲೀಸರ ಕೈ ಸೇರ್ಬೇಕಾಗುತ್ತೆ. ಹಾಗಾಗಿ ಉಳಿದಂತ ವರದಿಗಳಿಗೋಸ್ಕರ ತನಿಖಾಧಿಕಾರಿಗಳು ಕಾಯ್ತಾ ಇದ್ದಾರೆ. FSL mobile retrieve ವರದಿ ಇರ್ಬೋದು, DNA report ಮತ್ತು CCTV retrieve ವರದಿಗಳು ಇವೆಲ್ಲವೂ ಕೂಡ ಪೊಲೀಸರ ಕೈ ಸೇರ್ಬೇಕಾಗುತ್ತೆ. ಅದಾದ ಬಳಿಕನೇ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಸಾಧ್ಯ. ಹಾಗಾಗಿ ಈ ಎಲ್ಲಾ ವರದಿಗಳಿಗೋಸ್ಕರ ಪೊಲೀಸರು ಕಾಯ್ತಾ ಇದ್ದಾರೆ. ಈಗಾಗಲೇ ಕೆಲ ವರದಿಗಳು ಕೂಡ ಪೊಲೀಸರ ಕೈ ಸೇರಿದ್ದಾವೆ. ಇನ್ನು ಲುಮಿನಲ್ ಟೆಸ್ಟ್ ಕೂಡ ಮಾಡಿದ್ದಾರೆ. ಜೊತೆಗೆ ಬ್ಲಡ್ ಸ್ಯಾಂಪಲ್ಸ್ ನ ವರದಿ ಕೂಡ ಬರಬೇಕಾಗಿದೆ. ಇನ್ನೂ ಕೆಲ ವರದಿಗಳು ಅಂದ್ರೆ ಆ ಒಂದು ಸ್ಪಾಟ್ ನಲ್ಲಿ ಸಿಕ್ಕಂತಹ ಒಂದಷ್ಟು ಬ್ಲಡ್ ಸ್ಯಾಂಪಲ್ಸ್ ಅನ್ನು ಕೂಡ ಈಗಾಗಲೇ FSLಗೆ ಕಳುಹಿಸಿಕೊಡಲಾಗಿದೆ. ಅದೇ ರೀತಿಯಾಗಿ ಆಯುಧಗಳನ್ನು ಕೂಡ ಅಂದ್ರೆ ಆ ಸಂದರ್ಭದಲ್ಲಿ ಬಳಸಿದಂತಹ ಆ ವಸ್ತುಗಳು ಏನಿದ್ದಾವೆ ಕೊಲೆ ಮಾಡೋದಕ್ಕೆ ಅಂತ, ರಿಪೀಸ್ ಇರ್ಬೋದು, ಬೆಲ್ಟ್ ಇರ್ಬೋದು, ಅದೇ ರೀತಿಯಾಗಿ ಮೆಗ್ಗರ್ ಮಷಿನ್ ಇರ್ಬೋದು, ಅವೆಲ್ಲವನ್ನ ಕೂಡ ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತ ವರದಿಗಳಿರ್ಬೋದು, ಮತ್ತೆ ಫಿಂಗರ್ ಪ್ರಿಂಟ್ ಮತ್ತೆ ಫುಟ್ ಪ್ರಿಂಟ್ ಇವೆಲ್ಲವನ್ನು ಕೂಡ ತೆಗೆದುಕೊಂಡಿದ್ದಾರೆ. ಕಾರ್ನಲ್ಲಿದ್ದಂತಹ ಫಿಂಗರ್ ಪ್ರಿಂಟ್ ಯಾರ್ದು, ಜೊತೆಗೆ renukaswamy ಮೃತದೇಹದ ಮೇಲೆ ಇದ್ದಂತಹ ಫಿಂಗರ್ ಪ್ರಿಂಟ್ ಯಾವುದು, ಮತ್ತೆ ಈ ಪಟ್ಟಣಗೆರೆ ಶೆಡ್ ನಲ್ಲಿ ಸೆಕ್ಯೂರಿಟಿ ಗಾರ್ಡ್ ರೂಮ್ ನಲ್ಲಿ ಒಂದಷ್ಟು ಕಾಲ ಮೃತದೇಹವನ್ನ ಇರಿಸಲಾಗಿತ್ತಲ್ಲ, ಆ ಸಂದರ್ಭದಲ್ಲಿ ಯಾರ್ಯಾರ ಫುಟ್ ಪ್ರಿಂಟ್ ಇತ್ತು, ಜೊತೆಗೆ ಯಾರ್ಯಾರ ಕೂದಲುಗಳಲ್ಲಿ ಬಿದ್ದಿತ್ತು, ಅದೆಲ್ಲವನ್ನ ಕೂಡ ಸಂಗ್ರಹ ಮಾಡಿ FSLಗೆ ಕಳುಹಿಸಿಕೊಡಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಕೆಲ ವರದಿಗಳು ತನಿಖಾಧಿಕಾರಿಗಳ ಕೈ ಸೇರಿದ್ರೆ ಇನ್ನೂ ಕೆಲ ವರದಿಗಳಿಗೋಸ್ಕರ ಪೊಲೀಸರು ಕಾಯ್ತಾ ಇದ್ದಾರೆ. ಆ ಎಲ್ಲಾ ವರದಿಗಳು ಬಂದಾದ ಬಳಿಕನೇ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡೋದಕ್ಕೆ ಸಾಧ್ಯ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡುವಂತ ಸಂದರ್ಭದಲ್ಲಿ ಭೌತಿಕವಾಗಿ ಇರುವಂತಹ ಸಾಕ್ಷ್ಯಗಳು, ಐ ವಿಟ್ನೆಸ್ ಇರ್ಬೋದು, ಜೊತೆಗೆ ತಾಂತ್ರಿಕ ಸಾಕ್ಷ್ಯಗಳಿರ್ಬೋದು, ಇವೆಲ್ಲವನ್ನು ಕೂಡ ವಿಭಜೀಕರಣ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಎಷ್ಟು ಸಾಕ್ಷ್ಯಗಳಿದ್ದಾವೆ? 200ಕ್ಕೂ ಹೆಚ್ಚು ಸಾಕ್ಷ್ಯಗಳು ಈಗಾಗಲೇ 30 ಸ್ಥಳಗಳನ್ನ ಮಹಜರು ಮಾಡಿದ್ದಾರೆ. ಆ ಸಂದರ್ಭದಲ್ಲಿ ಯಾವ್ಯಾವ ವಸ್ತುಗಳು ಪತ್ತೆ ಆಗಿದ್ದಾವೆ, ಮತ್ತೆ ಐ ವಿಟ್ನೆಸ್ ಅಂತ ಬಂದಾಗ ಯಾರ್ಯಾರು ಐ ವಿಟ್ನೆಸ್ ಇದ್ದಾರೆ, 164 ಸ್ಟೇಟ್ಮೆಂಟ್ ಅಂತ ಬಂದಾಗ ಯಾರ್ಯಾರಿಂದ 164 ಸ್ಟೇಟ್ಮೆಂಟ್ ತೆಗೆದುಕೊಳ್ಳಲಾಗಿದೆ, ಸ್ಥಳ ಮಹಜರು ಮಾಡಿದಂತ ಸಂದರ್ಭದಲ್ಲಿ ಯಾರ್ಯಾರು ಏನೇನ್ ಹೇಳಿದ್ದಾರೆ, ಯಾರ್ಯಾರು ಯಾವ್ಯಾವ ಕೃತ್ಯವನ್ನ ಮಾಡಿದ್ರು, ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಮೃತದೇಹವನ್ನ ರವಾನೆ ಮಾಡೋದಕ್ಕೆ ಯಾರೆಲ್ಲ ಸಹಾಯ ಮಾಡಿದ್ರು, ಜೊತೆಗೆ ಈ ವಾಹನಗಳನ್ನ ಯಾರ್ಯಾರಿಂದ ತೆಗೆದುಕೊಂಡಿದ್ರು, ಇವೆಲ್ಲದಕ್ಕೂ ಸಂಬಂಧಪಟ್ಟಂತೆ ವರದಿಗಳೇನಿದ್ದಾವೆ ಅವೆಲ್ಲವನ್ನ ಇಟ್ಕೊಂಡು ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗುತ್ತೆ. ಹಾಗಾಗಿ ತನಿಖಾಧಿಕಾರಿಗಳು ಇದಕ್ಕೆ ಸಂಬಂಧಪಟ್ಟಂತೆ ಎಲ್ಲಾ ವರದಿಗಳನ್ನ ತರಿಸ್ಕೊಂಡು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತ ತಯಾರಿ ನಡೆಸ್ತಾ ಇದ್ದಾರೆ. ಸೋಮವಾರ ಅಧಿಕಾರಿಗಳ ಕೈ ಸೇರ್ತವೆ ಕೆಲವೊಂದು ರಿಪೋರ್ಟ್ಗಳು. ಅದಾದ ಬಳಿಕ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅಂತಿಮ ತಯಾರಿ ಕೂಡ ನಡೀತಾ ಇದೆ.
ಚಿತ್ರದುರ್ಗದ renukaswamy ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಇನ್ನೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿಲ್ಲ. ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕು ಅಂತ ಈಗಾಗಲೇ ಸಿದ್ಧತೆ ಕೂಡ ನಡೀತಾ ಇದೆ. ಈ ಪ್ರಕರಣದ ಸಂಬಂಧ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಯಾಕೆ ತಡ ಆಗ್ತಾ ಇದೆ ಅಂತ ನೀವು ಕೂಡ ಕೇಳ್ಬೋದು. 3 ತಿಂಗಳವರೆಗೂ ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಅವಕಾಶ ಏನೋ ಇರುತ್ತೆ. ಆದ್ರೆ ಇಷ್ಟೆಲ್ಲ ಸಾಕ್ಷಿಗಳು ಸಿಕ್ಕಿದ್ರು ಕೂಡ, ತನಿಖೆ ಚುರುಕೊಂಡಿದ್ರು ಕೂಡ ಯಾಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾ ಇಲ್ಲ ಅನ್ನುವಂಥ ಸಹಜ ಪ್ರಶ್ನೆ ಎಲ್ರಿಗೂ ಕೂಡ ಮೂಡುತ್ತೆ. ದರ್ಶನ್ ಅಂಡ್ ಗ್ಯಾಂಗ್ ವಿರುದ್ಧ ಈಗ ಸಾಕ್ಷಿ ಸಂಗ್ರಹ, ಒಂದಷ್ಟು ಸಾಕ್ಷಿಗಳು ಬಾಕಿ ಇದ್ದಾವೆ. ಅದೇ ರೀತಿಯಾಗಿ ಒಂದಷ್ಟು ರಿಪೋರ್ಟ್ಗಳು ಕೂಡ ಬೇಕಾಗಿದೆ. ಆ ರಿಪೋರ್ಟ್ಗಳಿಗೋಸ್ಕರ ಈಗಾಗಲೇ ತನಿಖಾಧಿಕಾರಿಗಳು ಕಾಯ್ತಾ ಇದ್ದಾರೆ. ಹಾಗಾಗಿ ಒಂದಷ್ಟು ತಡವಾಗ್ತಾ ಇದೆ. ಈಗಾಗಲೇ ನೂರಾರು ಸಾಕ್ಷಿಗಳನ್ನ ಸಂಗ್ರಹ ಮಾಡಿದ್ದಾರೆ. 200ಕ್ಕೂ ಹೆಚ್ಚು ಸಾಕ್ಷಿಗಳನ್ನ ಸಂಗ್ರಹ ಮಾಡಿದ್ರು ಕೂಡ ಅದರಲ್ಲಿ ಕೆಲವೊಂದು ಸಾಕ್ಷಿಗಳಿಗೆ ಸಂಬಂಧಪಟ್ಟಂತೆ, ಸ್ಯಾಂಪಲ್ಗಳಿಗೆ ಸಂಬಂಧಪಟ್ಟಂತೆ ವರದಿಗಳು ಬರಬೇಕಾಗಿದೆ. FSL ಇಂದ ಆ ವರದಿಗಳು ಪೊಲೀಸರ ಕೈ ಸೇರಿದ ಬಳಿಕ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ನೂರಾರು ಸಾಕ್ಷಿಯನ್ನ ಸಂಗ್ರಹ ಮಾಡಿದ್ರು ಕೂಡ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಯಾಕೆ ತಡವಾಗ್ತಾ ಇದೆ ಅಂದ್ರೆ ಅದಕ್ಕೂ ಕೂಡ ಒಂದಷ್ಟು ಕಾರಣಗಳಿದ್ದಾವೆ. ಒಬ್ಬರೇ ಅಪರಾಧಿ ಆಗಿದ್ದಾಗ ಚಾರ್ಜ್ ಶೀಟ್ ಸಲ್ಲಿಕೆ ಬೇಗ ಆಗುತ್ತೆ. ಆದ್ರೆ ಈ ಪ್ರಕರಣದಲ್ಲಿ 17 ಜನ ಆರೋಪಿಗಳಿರುವುದು. ಪ್ರಮುಖವಾಗಿ ಆರೋಪಿ A1 Pavithra, A2 Darshan, Raghavendra ಇರ್ಬೋದು, ಪವನ್, ಇವರೆಲ್ಲರನ್ನೂ ಸೇರಿದಂತೆ ಒಟ್ಟು 17 ಜನ ಆರೋಪಿಗಳು. ನೇರವಾದ ಸಾಕ್ಷಿಗಳು ಕೂಡ ಪ್ರಕರಣದಲ್ಲಿ ಸಿಗುವಂತ ಸಾಧ್ಯತೆ ಇದೆ. ಅಂದ್ರೆ ಐ ವಿಟ್ನೆಸ್ ಕೂಡ ಇದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತೆ 164 ಸ್ಟೇಟ್ಮೆಂಟ್ ಕೂಡ ತೆಗೆದುಕೊಂಡಿದ್ದಾರೆ. ಹೀಗಾಗಿ ಈ ಕೇಸ್ಗೆ ಸಂಬಂಧಪಟ್ಟಂತೆ ಒಂದಷ್ಟು ಟ್ವಿಸ್ಟ್ಗಳಿದ್ದಾವೆ. ಅಂದ್ರೆ ಕೊಲೆ ಮಾಡಿರೋರು ಬೇರೆ, ಮೃತದೇಹವನ್ನ ಸಾಗಾಟ ಮಾಡಿರೋರು ಬೇರೆ, ಕಿಡ್ನಾಪ್ ಮಾಡಿರೋ ಟೀಮ್ ಬೇರೆ. 17 ಜನರಲ್ಲಿ ವಿಭಜೀಕರಣ ಮಾಡಿಕೊಂಡು ಪ್ಲಾನ್ ಮಾಡ್ಕೊಂಡು ಮಾಡಿರುವಂತದ್ದು, ಸಾಕ್ಷ್ಯ ನಾಶ ಮಾಡೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ. ಹೀಗಾಗಿ 17 ಜನ ಆರೋಪಿಗಳು ಇರೋದ್ರಿಂದ ಈ ಒಂದು ಕೇಸ್ನಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಮಾಡೋದಕ್ಕೆ ಒಂದಷ್ಟು ಸಮಯವನ್ನ ತೆಗೆದುಕೊಳ್ತಾ ಇದ್ದಾರೆ. ಚಿತ್ರದುರ್ಗ, ಬೆಂಗಳೂರು, ಮೈಸೂರಿನಲ್ಲಿ ಸ್ಥಳ ಮಹಜರು ಮಾಡಿದ್ದಾರೆ. ಆ ಸ್ಥಳಗಳಲ್ಲಿ ಸಿಕ್ಕಂತ ವಸ್ತುಗಳಿರ್ಬೋದು, ಸ್ಥಳ ಮಹಜರು ಮಾಡುವಂತ ಸಂದರ್ಭದಲ್ಲಿ ಸಿಕ್ಕಂತ ಮಾಹಿತಿ, ಇದೆಲ್ಲವನ್ನ ಇಟ್ಕೊಂಡು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಬೇಕಾಗುತ್ತೆ. ಎಲ್ಲಾ ಸ್ಥಳಗಳಲ್ಲೂ ಕೂಲಂಕುಷ ಪರಿಶೀಲನೆ ನಡೆಸಬೇಕಾಗುತ್ತೆ. ಆ ಸಾಕ್ಷಿಯನ್ನ ಸಂಗ್ರಹಣೆ ಕೂಡ ಈಗಾಗಲೇ ಮಾಡಿದ್ದಾರೆ. ಸಾಕ್ಷಿಗಳ ವಿಚಾರಣೆ ಕೂಡ ಆಗಿದೆ. ಹಾಗಾಗಿ ಇಷ್ಟು ಸಮಯವನ್ನ ತೆಗೆದುಕೊಳ್ತಾ ಇದ್ದಾರೆ. FSL finger print ಇರ್ಬೋದು, ಈ ವರದಿಗಳನ್ನ ಪಡ್ಕೊಳ್ಬೇಕಾಗತ್ತೆ. ಇವೆಲ್ಲವೂ ಕೂಡ ತನಿಖಾಧಿಕಾರಿಗಳ ಕೈಗೆ ಸೇರ್ತಾ ಇದ್ದಂತೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡ್ತಾರೆ. ಅದಕ್ಕೋಸ್ಕರ ಸಿದ್ಧತೆ ಕೂಡ ಈಗ ನಡೀತಾ ಇದೆ.